ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಗ ಆಲ್ರೆಡಿ ನೀವು ತಮ್ನೇಲ್ ನೋಡಿರೋ ಹಾಗೆ DAPನ ಯಾವ ರೀತಿ ಯೂಸ್ ಮಾಡಬೇಕು, ಹಾಗೆ ಇದರಿಂದ ಏನೆಲ್ಲ ಯೂಸ್ ಇದೆ, ಹಾಗೆ ಡಿಸ್ಅಡ್ವಾಂಟೇಜ್ ಕೂಡ ಇದರಲ್ಲಿ ಹೇಳ್ತೀನಿ. ಯಾವ ರೀತಿ ಯೂಸ್ ಮಾಡಬೇಕು, ಯಾವ್ಯಾವ ಗಿಡಗಳಿಗೆ ಯೂಸ್ ಮಾಡಬೇಕು, ಎಲ್ಲ ಕನ್ಫ್ಯೂಷನನ್ನು ಇದೇ ಒಂದೇ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಎಷ್ಟೊಂದು ದೊಡ್ಡ ಹೂಗಳು ಬಿಟ್ಟಿದೆ ದಾಸವಾಳ ಗಿಡದಲ್ಲಿ. ಹಾಗೆ ಈಗ ಎಲ್ಲ ಗಿಡಗಳಲ್ಲೂ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ. ನಾನು ಕೂಡ DAPನ ಯೂಸ್ ಮಾಡಿದ್ದೀನಿ. ಹಾಗೆ ಕೆಲವೊಬ್ಬರು ಕಾಮೆಂಟಲ್ಲಿ ಕೇಳ್ತಾ ಇದ್ದರು, ನೀವು ಬರೀ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ತೋರಿಸೋದು ಜೊತೆಗೆ ಒಂದು ಎರಡು ವಿಡಿಯೋಗಳು ಕೆಮಿಕಲ್ ವಿಡಿಯೋಗಳನ್ನ ಹಾಕಿ ನಮಗೆ DAP ಬಗ್ಗೆ, NPK ಬಗ್ಗೆ ಎಲ್ಲವನ್ನೂ ಹೇಳಿ ಅಂತ ಕೇಳ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಫಸ್ಟ್ ವಿಡಿಯೋ DAP. ಇದು ಕೆಮಿಕಲ್ ಫರ್ಟಿಲೈಸರ್ ಆದರೂ ಕೂಡ ಇದರಿಂದ ಯಾವುದೇ ಗಿಡಕ್ಕೆ ತೊಂದರೆ ಆಗೋದಿಲ್ಲ. ಬಟ್ ಕರೆಕ್ಟ್ ವೇಯಲ್ಲಿ ಇದನ್ನು ಯೂಸ್ ಮಾಡಬೇಕು. ತುಂಬ ಹೂಗಳು ಬರಲಿ ಅಂತ ನೀವೇನಾದರೂ ಜಾಸ್ತಿ, ಸ್ವಲ್ಪ ಜಾಸ್ತಿ ಕೂಡ ಹಾಕಿದರೂ ಕೂಡ ಗಿಡ ಸತ್ತು ಹೋಗುತ್ತೆ. ಹಾಗೆ ಇದು ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುವಂಥದ್ದು. ನೀವು ಹಾಕಿ 15 ದಿನದಲ್ಲಿ ನಿಮ್ಮ ಗಿಡಗಳಲ್ಲಿ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ತಿಳ್ಕೊಳ್ಳೋಣ ಅಲ್ವಾ, DAP ಅಂದ್ರೇನು, ಯಾವ ರೀತಿ ಇದನ್ನು ಯೂಸ್ ಮಾಡೋದು ಎಲ್ಲವನ್ನೂ ತಿಳ್ಕೊಳ್ಳೋಣ. ಫಸ್ಟಿಗೆ DAP ಅಂದ್ರೇನು ಅನ್ನೋದನ್ನು ಹೇಳ್ಬಿಡ್ತೀನಿ. DAP ಅಂತಂದರೆ ಡೈ ಅಮೋನಿಯಂ ಫಾಸ್ಫೇಟ್ ಅಂತ. ಇದನ್ನು ಹೆಚ್ಚಾಗಿ ನರ್ಸರಿಗಳಲ್ಲಿ ಯೂಸ್ ಮಾಡ್ತಾರೆ. ನೀವು ನರ್ಸರಿಗೆ ಹೋದಾಗ ಸುಮ್ಮನೆ ತುಂಬ ಚೆನ್ನಾಗಿ ಹೂ ಬಿಟ್ಟಿರುವಂಥ ಮಣ್ಣು, ಗಿಡದ ಮಣ್ಣನ್ನು, ಯಾವ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಟ್ಟಿರುತ್ತೋ ಆ ಗಿಡ ಏನು ಪಾಟಲ್ಲಿ ಹಾಕಿರ್ತಾರೆ ಅಥವಾ ಒಂದು ಕವರಲ್ಲಿ ಹಾಕಿರ್ತಾರೆ, ಅಲ್ಲಿ ಸುಮ್ಮನೆ ಮೇಲ್ಗಡೆ ಕಣ್ಣಾಡಿಸಿ ಕೆಲವೊಂದು ಕಾಳುಗಳ ರೂಪದಲ್ಲಿ ನಿಮಗೆ ಸಿಗುತ್ತೆ. ಬ್ಲ್ಯಾಕ್ ಕಲರ್ ಆಗಿರ್ಬೋದು, ವೈಟ್ ಕಲರ್ ಆಗಿರ್ಬೋದು. ಹೌದು, ಅದೇ DAP. ಅದನ್ನು ಯೂಸ್ ಮಾಡಿನೇ ಅಷ್ಟೊಂದು ಹೂಗಳನ್ನ ಅವರು ತೊಗೊಂಡು ಬಂದಿರ್ತಾರೆ, because sale ಮಾಡೋಕ್ಕೆ ಅಂತ. ಹೂಗಳೇ ಇಲ್ಲದೆ ಇರುವಂಥ, ಮೊಗ್ಗುಗಳೇ ಇಲ್ಲದೆ ಇರುವಂಥ ಗಿಡನ ಯಾರೂ ತೊಗೊಳ್ಳಲ್ಲ ಅಂತ ನಿಮಗೂ ಗೊತ್ತು, ಅವ್ರಿಗೂ ಗೊತ್ತು. ಸೊ ಅದಕ್ಕೋಸ್ಕರ ಅವರು DAPನ ಯೂಸ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಲರು, ಯೆಲ್ಲೋ ಕಲರು ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಇದೆ. ಅಷ್ಟೇ ಹೆಲ್ದಿಯಾಗಿ ಕೂಡ ಇದೆ ಇದು ಗಿಡ. ಹಾಗೆಯೇ ಕೆಲವೊಂದು ಟಿಪ್ಸ್ಗಳನ್ನ ಹೇಳಬೇಕು ನಿಮಗೆ. ಈ ಹೂವಿನ ಗಿಡಗಳನ್ನು ಹೂವು ಆದ ಮೇಲೆ ಅದನ್ನು ಪಿಂಚ್ ಮಾಡಿ ತೆಗೆದು ಹಾಕೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೀವು ಆ ರೀತಿ ಏನಾದರೂ ಮಾಡಿಲ್ಲ ಅಂತಂದರೆ ಎಲ್ಲ ಗಿಡದ ಎನರ್ಜಿ ಆ ಒಣಗಿರುವಂಥ ಹೂಗಳ ಮೇಲೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಹಾಗೆ DAP ಇಲ್ಲಿ ನೋಡ್ತಾ ಇದ್ದೀರಾ ನೀವು, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀರಿ, ಇದನ್ನು DAP ಅಂತ ಕರೀತಾರೆ. ಸುಮಾರು ಜನ ಈಗ ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ವಾ ಅಂತ ಕೇಳೋರಿಗೆ, ಕರೆಕ್ಟ್ ವೇಯಲ್ಲಿ ಕರೆಕ್ಟ್ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡಿದರೆ ಯಾವ ತೊಂದರೆನೂ ಗಿಡಕ್ಕಿಲ್ಲ, ಅಷ್ಟೇ ಚೆನ್ನಾಗಿ ಹೂಗಳು ಮೊಗ್ಗುಗಳು ಬರುತ್ತೆ. ಸೊ ಈಗ ಯಾವ ರೀತಿ ಇದನ್ನು ಯೂಸ್ ಮಾಡೋದು ಅಂತ ಹೇಳ್ಬಿಡ್ತೀನಿ. ಎರಡು ವೇ ಇದೆ ಇದನ್ನು ಯೂಸ್ ಮಾಡೋಕ್ಕೆ.
ಒಂದು ಫಸ್ಟ್ಗೆ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಅಥವಾ ಮಣ್ಣಲ್ಲಿ ಹೋಲನ್ನು ಮಾಡಿಕೊಂಡು ಅದರಲ್ಲಿ DAP ಕಾಳುಗಳನ್ನು ಹಾಕೋದು. ಇನ್ನೊಂದು DAPನ ಒಂದು ಗ್ಲಾಸ್ ನೀರಲ್ಲಿ ಒಂದು 8ರಿಂದ 10 ಕಾಳುಗಳು ನೆನೆ ಹಾಕಿ ಒಂದು ದಿನ ಬಿಟ್ಟು 24 ಅವರ್ಸ್ ಆದಮೇಲೆ ಆ ನೀರನ್ನು ಗಿಡಗಳಿಗೆ ಕೊಡುವಂಥದ್ದು. ಎರಡೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಟ್ ನಾನು ಫಸ್ಟ್ ಒನ್ ಏನು ಹೇಳಿದೆ, ಡೈರೆಕ್ಟಾಗಿ ಮಣ್ಣಿಗೆ ಹಾಕುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಫಾಸ್ಫರಸ್ ತುಂಬ ಹೇರಳವಾಗಿರೋದ್ರಿಂದ ಗಿಡಗಳಲ್ಲಿ ಮೊಗ್ಗುಗಳು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನರ್ಸರಿಗಳಲ್ಲಿ ಯೂಸ್ ಮಾಡ್ತಾರೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡ್ಕೊಬರೋಣ. ಇಲ್ಲಿ ಒಂದು ಪಾಟ್ನ ನೀವು ನೋಡ್ತಾ ಇದ್ದೀರಾ, ಇದು ಗುಲಾಬಿ ಗಿಡದ ಪಾಟ್. ಇದೊಂದು 10 ಇಂಚ್ ಅಥವಾ 12 ಇಂಚ್ ಇರ್ಬೋದು. ನೀವು ನಿಮಗೆ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಕನ್ಫ್ಯೂಷನ್ ಏನಾದರೂ ಇದ್ದರೆ, 8 ಇಂಚ್ ಪಾಟ್ ನಿಮ್ಮ ಹತ್ರ ಇದ್ದರೆ 8 ಕಾಳುಗಳು, 6 ಇಂಚಿದ್ರೆ 6 ಕಾಳುಗಳು, 10 ಇಂಚಿದ್ರೆ 10 ಕಾಳುಗಳು, ಈ ರೀತಿ ನೀವು ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಹಾಕ್ಬೋದು. ಇಲ್ಲಿ ನೋಡ್ತಾ ಇದ್ದರೆ ವಿಡಿಯೋದಲ್ಲಿ ನಾನು ಸ್ವಲ್ಪ ಒಂದು 3ರಿಂದ 4 ಹೋಲ್ಗಳನ್ನ ಮಾಡಿಕೊಂಡು ಒಂದು 8ರಿಂದ 10 ಕಾಳುಗಳನ್ನ ನಾನಿಲ್ಲಿ ಹಾಕಿ ಮೇಲ್ಗಡೆ ಮಣ್ಣನ್ನು ಕವರ್ ಮಾಡ್ತಾಯಿದ್ದೀನಿ. ನೀವು 8-10 ಕಾಳು ಹಾಕೋದ್ರ ಬದಲು 15ರಿಂದ 20 ಕಾಳುಗಳು ಏನಾದರೂ ನಿಮ್ಮ ಗಿಡಕ್ಕೆ ಹಾಕಿದರೆ ಡೈರೆಕ್ಟಾಗಿ ಗಿಡದ ಬೇರುಗಳು ಸುಟ್ಟು ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ಯಾವುದೇ ಕಾರಣಕ್ಕೂ ಗಿಡದ ಮಧ್ಯಭಾಗಕ್ಕೆ ಹೋಗಲೇಬಾರ್ದು. ಸೈಡಲ್ಲಿ ಪಾಟ್ನ 1 ಇಂಚ್ ಜಾಗ ಏನು ಸೈಡಲ್ಲಿರುತ್ತೆ ಆ ಜಾಗದಲ್ಲಿ ಮಾತ್ರ ಈ DAP ಅಂತಲೇ ಅಲ್ಲ, ಯಾವುದೇ ನೀವು ಕೆಮಿಕಲ್ ಫರ್ಟಿಲೈಸರ್ ಹಾಕಿದರೂ ಕೂಡ ಸೈಡಲ್ಲಿ ಮಾತ್ರ ಹಾಕಬೇಕು. ಮಧ್ಯ ಗಿಡದ ಮೇನು ಸ್ಟೆಮ್ಗೆ ಅಥವಾ ಮೇನ್ ರೂಟ್ಗಳಿಗೆ ಇದು ಟಚ್ ಆಗಲೇಬಾರ್ದು, ಸುಟ್ಟು ಹೋಗ್ಬಿಡುತ್ತೆ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ DAPನ ಯೂಸ್ ಮಾಡ್ಬೋದು ನೀವು. ಇದು ನಿಮಗೆ ಕ್ಲಿಯರಾಗಿ ಗೊತ್ತಾಗಿದೆ ಅನ್ಕೋತಾ ಇದ್ದೀನಿ ಈ ವಿಡಿಯೋದಲ್ಲಿ ಯಾವ ರೀತಿ DAPನ ಯೂಸ್ ಮಾಡ್ಬೋದು ಅಂತ. ಲಿಕ್ವಿಡಲ್ಲಿ ಯೂಸ್ ಮಾಡೋದು ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಾಮೆಂಟ್ ಮಾಡಿ, ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಯಾರು DAPನ ಯೂಸ್ ಮಾಡ್ತಾ ಇದ್ರಿ, ಯಾರಿಗೆ ರಿಸಲ್ಟ್ ಸಿಕ್ಕಿದೆ ಅಥವಾ ಈ ವಿಡಿಯೋ ನೋಡಿದಾದಮೇಲೆ ಯಾರು ಯೂಸ್ ಮಾಡ್ತೀರಾ ರಿಸಲ್ಟ್ ಸಿಗುತ್ತೆ ಅವರು ಪ್ಲೀಸ್ ಕಾಮೆಂಟ್ ಮಾಡಿ. ನಮಗೂ ಅರ್ಥ ಆಗುತ್ತೆ ಅಂತಂದರೆ ನಮಗೂ ಗೊತ್ತಾಗಬೇಕು ಯಾವ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ. ಸೊ ಅದಕ್ಕೋಸ್ಕರ ಕಾಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಈ ವಿಡಿಯೋದಲ್ಲಿ ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.